ಎಲ್ಲ ವನ್ಯಜೀವಿಗಳು ಬರೋದಿಲ್ಲ, ಎಲ್ಲೋ ಕೆಲವು ವನ್ಯಜೀವಿಗಳು ಮಾತ್ರ ಬರುತ್ತೆ.
ಹಾಂ. ಹ್ಮ್.
ಇವಾಗ ಆನೆಗಳನ್ನು ಅಷ್ಟೇ, ಎಲ್ಲ ಆನೆಗಳು ಬಂದು ಬೆಳೆ ನಾಶ ಮಾಡೋದಿಲ್ಲ, ಕೆಲವು ಆನೆಗಳು ಮಾತ್ರ ಮಾಡುತ್ತೆ.
ಹ್ಮ್.
ಯಾಕೆ ಅಂತ ಹೇಳಿದ್ರೆ ನಾವು ಬೆಳೆಯೋ ಬೆಳೆ ಇದೆಯಲ್ಲ, ಅದು ಪೌಷ್ಟಿಕಾಂಶ ಹೆಚ್ಚಿರ್ತದೆ ಅದರಲ್ಲಿ.
ಹ್ಮ್.
ಆನೆಗಳು ಒಂದು ವರ್ಷದಲ್ಲಿ ಬಹುಶಃ ಒಂದು ವೈಜ್ಞಾನಿಕ ಅಧ್ಯಯನ ಬಂಡೀಪುರದಲ್ಲಿ ಮಾಡಿರೋ ಅಧ್ಯಯನದ ಪ್ರಕಾರ 86 ಬೇರೆ ಬೇರೆ ಸಸ್ಯ ಪ್ರಭೇದಗಳನ್ನ ತಿಂತದದು.
ಹ್ಮ್ ಹ್ಮ್ ಹ್ಮ್.
86 ಬೇರೆ ಬೇರೆ, ಅದು ಋತುಗಳಿಗೆ ಅನುಗುಣವಾಗಿರ್ತದೆ. ಅದರೊಟ್ಟಿಗೆ ಆನೆ ಗಂಡ ಹೆಣ್ಣ ಅಥವಾ ಹೆಣ್ಣಾನೆ ಆಗಿದರೆ ಮರಿಗಳಿದ್ದರೆ ಮರಿಗಳಿಗೆ ಬೇಕಾದಂತಹ ಆ ತಾಯಿ ಆನೆಗೆ ಹಾಲು ಬರಬೇಕು, ಹಾಲಿಗೆ ಬರಬೇಕಾದಂತಹ ಪೌಷ್ಟಿಕಾಂಶಗಳಿರುವಂಥದ್ದು ಮರಿಗಳಿಗೆ ಬೇಕಾಗಿರುವಂಥ ಪೌಷ್ಟಿಕಾಂಶಗಳಿರುವಂಥ ಸಸ್ಯ ತಿನ್ನುತ್ತದು ಹೆಣ್ಣಾನೆ ಆದರೆ.
ಹ್ಮ್ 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 ಹ್ಮ್.
ಗಂಡಾನೆ ಆದರೆ ಮದಕ್ಕೆ ಬಂದಾಗ ಬೇರೆ ತಿಂತದದು.
ಹ್ಮ್.
ಇದು ನಮ್ಮ ಮನುಷ್ಯ ಕುಟುಂಬದಲ್ಲೂ ಇದೆ ನೋಡಿ. ಹೆಣ್ಮಕ್ಳು ಬಾಣಂತಿ ಅಂತ ಯಾಕೆ ಮಾಡ್ತಾರೆ?
ಹ್ಮ್.
ಅವುಗಳಿಗೆ ಬೇರೆ ಆಹಾರ ಪದ್ಧತಿ ಕೊಡ್ತಾಯಿದ್ರು ಮುಂಚೆ.
ಹೌದು ಹೌದು.
ಅದೇ ಥರ ಆನೆಗಳಲ್ಲೂ ಇರುತ್ತೆ, ಪ್ರಾಣಿಗಳಲ್ಲೂ ಇರುತ್ತೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ದಲೆ ಓ ಎಲ್ಲದಕ್ಕೂ ನಾವು ಕಬ್ಬು ಕೊಡಬೇಕು, ಮಾವಿನ ಹಣ್ಣು ತಿನ್ನುತ್ತೆ ಅಂತ ಅಂದ್ಕೊಂಡ್ಬಿಟ್ಟಿದ್ದೀವಿ. ನಾವು ತಪ್ಪು ಅರ್ಥ ಮಾಡ್ಕೊಂಡು.